ನಮ್ಮ ಉಪೇಂದ್ರರವರ ಬಳಿ ಪ್ರಜಾಕೀಯ ಪಕ್ಷದ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ತುಂಬ ತುಂಬ ದಿನಗಳಿಂದ ತುಂಬ ತುಂಬ ಆಸೆಯನ್ನು ಇಟ್ಕೊಂಡಿದ್ದೀನಿ. ಉಪೇಂದ್ರರವರು ನನ್ನ ಪ್ರಶ್ನೆಗೆ ಉತ್ತರವನ್ನು ನೀಡೇ ನೀಡ್ತಾರೆ ಅನ್ನುವಂತಹ ನಂಬಿಕೆಯನ್ನು ಸಹ ಇಟ್ಕೊಂಡಿದ್ದೇನೆ. ಉಪೇಂದ್ರರವರು ಯಾವಾಗಲೂ ಡಿಜಿಟಲ್ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಹಾಗಾಗಿ ನಾನು ಸಹ ಡಿಜಿಟಲ್ ಮಾಧ್ಯಮದ ಮುಖಾಂತರವಾಗಿಯೇ ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ. ಉಪೇಂದ್ರ ಸರ್, ನಿಮ್ಮ ಪ್ರಜಾಕೀಯ ನಮ್ಮ ಪ್ರಜಾಕೀಯ ಅಂದರೆ ಪ್ರಜೆಗಳ ಪ್ರಜಾಕೀಯ ಪಕ್ಷ ಸರ್. ಪ್ರಜಾಕೀಯ ಪಕ್ಷ ಹಿಂದೂ ಧರ್ಮದವರಿಗೆ ಮಾತ್ರ ಸೀಮಿತನ ಅಥವಾ ಎಲ್ಲ ಮತದವರಿಗೂ ಸೀಮಿತನ? ನಾನು ಏತಕ್ಕಾಗಿ ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡ್ತಿದ್ದೀನಿ ಅಂತ ಈಗಾಗಲೇ ನಿಮ್ಗೆ ತುಂಬ ತುಂಬ ಚೆನ್ನಾಗಿ ಅರ್ಥವಾಗಿರುತ್ತೆ. ಸರ್, ನೀವು ಎಷ್ಟೇ ಒಳ್ಳೆಯದಾದಂತಹ ಆಸ್ಪತ್ರೆಗಳನ್ನು ನಿರ್ಮಿಸ್ಕೊಡಿ, ನೀವು ಎಷ್ಟೇ ಒಳ್ಳೆಯದಾದಂತಹ ಶಾಲಾ ಕಾಲೇಜುಗಳನ್ನು ನಿರ್ಮಿಸ್ಕೊಡಿ, ನೀವು ಎಷ್ಟೇ ಒಳ್ಳೆಯದಾದಂತಹ ರಸ್ತೆಗಳನ್ನು ನಿರ್ಮಿಸ್ಕೊಡಿ, ನೀವು ಎಷ್ಟೇ ಒಳ್ಳೆಯದಾದಂತಹ ಕೆಲಸವನ್ನು ಮಾಡಿ, ನೀವು ಎಷ್ಟೇ ಒಳ್ಳೆಯದನ್ನು ಮಾಡಿದ್ರೂ ನಮಗೆ ದೇಶಕ್ಕಿಂತ ನಮ್ಮ ಮತವೇ ಮುಖ್ಯ ಅಂತ ಹೇಳುವಂಥವರ ಸಂಖ್ಯೆ ತುಂಬ ತುಂಬ ಇದೆ. ನಮ್ಮ ಮತವನ್ನು ಯಾರು ರಕ್ಷಣೆಯನ್ನು ಮಾಡ್ತಾರೋ, ನಮ್ಮ ಮತದ ಪರವಾಗಿ ಯಾರು ನಿಂತ್ಕೊಳ್ತಾರೋ ಅಂತಹ ರಾಜಕಾರಣಿಗಳಿಗೆ ನಾವುಗಳು ಮತವನ್ನು ನೀಡುವಂತಹದ್ದು ಅಂತ ಬಹಿರಂಗವಾಗಿಯೇ ಹೇಳಿಕೊಳ್ಳುವಂತಹವರ ಸಂಖ್ಯೆಯು ಸಹ ತುಂಬ ತುಂಬಾ ಇದೆ. ನಾವು ಅಭಿವೃದ್ಧಿಯನ್ನು ಮಾಡೋಣ, ಅಭಿವೃದ್ಧಿಯನ್ನು ಮಾಡಿ ಅಭಿವೃದ್ಧಿಯನ್ನು ಜನಸಾಮಾನ್ಯರ ಮುಂದೆ ಇಟ್ಟು ಮತವನ್ನು ಕೇಳೋಣ, ಮತವನ್ನು ನೀಡ್ತಾರೆ ಅನ್ನೋದೇ ಆಯಿತು ಅಂತಂದರೆ ಸರ್, ಪ್ರಪಂಚದಲ್ಲಿ ತುಂಬ ತುಂಬ ಅಭಿವೃದ್ಧಿಯನ್ನು ಹೊಂದಿರುವಂತಹ ದೇಶಗಳಿದ್ದಾವೆ. ತುಂಬ ತುಂಬ ಅಭಿವೃದ್ಧಿಯನ್ನು ಹೊಂದಿರುವಂತಹ ದೇಶಗಳಲ್ಲಿ ಏತಕ್ಕಾಗಿ ಸರ್ ಮತೀಯ ಗಲಭೆಗಳ ನಡೀತಾ ಇದ್ದಾವೆ? ನೀವು ಇವತ್ತು ನೋಡ್ತಾ ಇರ್ಬೋದು, ಬ್ರಿಟನ್ ಆಗಿರ್ಬೋದು, ಫ್ರಾನ್ಸ್ ಆಗಿರ್ಬೋದು, US ಆಗಿರ್ಬೋದು, ತುಂಬ ತುಂಬ ದೇಶಗಳಲ್ಲಿ ಮತೀಯ ಗಲಭೆಗಳು ನಡೀತಾ ಇದ್ದಾವೆ. ಏತಕ್ಕಾಗಿ? ಅಲ್ಲೆಲ್ಲ ಅಭಿವೃದ್ಧಿ ಆಗಿದೆ ತಾನೇ, ಅಭಿವೃದ್ಧಿಯನ್ನು ಹೊಂದಿರುವಂತಹ ದೇಶಗಳು ತಾನೇ. ಅಭಿವೃದ್ಧಿಯ ಹೊಂದಿರುವಂತಹ ದೇಶಗಳಲ್ಲಿ ಏತಕ್ಕಾಗಿ ಸರ್ ಈ ರೀತಿಯಾದಂತಹ ಗಲಭೆಗಳಾಗ್ತಾ ಇರುವಂತಹದ್ದು? ಸರ್, ನನ್ನ ಪ್ರಕಾರವಾಗಿ ಹೇಳ್ತೀನಿ, ಧರ್ಮ ಉಳಿದರೆ ದೇಶ ಉಳಿಯುತ್ತೆ ಅಂತ. ಸರ್, ನೀವು ಉದಾಹರಣೆ ತೆಗೆದುಕೊಳ್ಳಿ, ಆಫ್ಘಾನಿಸ್ತಾನ ಏನಾಯಿತು, ಪಾಕ್ನಲ್ಲಿ ಏನಾಯಿತು ಅಂತ. ಸರ್, ಅಷ್ಟೊಂದು ದೂರ ಏತಕ್ಕಾಗಿ ಹೋಗೋದು ಸರ್? ಇಲ್ಲೇ ಪಕ್ಕದ ಬಾಂಗ್ಲಾದಲ್ಲಿ ಏನಾಗ್ತಿದೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ತುಂಬ ತುಂಬ ಚೆನ್ನಾಗಿಯೇ ಗೊತ್ತಾಗ್ತಾ ಇದೆ ಸರ್. ಈ ರೀತಿಯಾದಂತಹ ವಿಚಾರಗಳನ್ನು ನಾವುಗಳೆಲ್ಲ, ನಾವು ಯುವ ಜನತೆ ಪ್ರತಿದಿನ ನೋಡ್ತಾ ಇರೋದ್ರಿಂದ ನಮ್ಗಳ ರಕ್ಷಣೆ ಅಂದರೆ ಯಾವುದಾದರೂ ಒಂದು ರಾಜಕೀಯ ಪಕ್ಷ ನಮ್ಮ ರಕ್ಷಣೆಯನ್ನು ಮಾಡಬೇಕಲ್ವ ಸರ್? ನಮ್ಮ ರಕ್ಷಣೆ, ನಮ್ಮ ಧರ್ಮದ ವಿಚಾರದ ರಕ್ಷಣೆಯ ವಿಚಾರವಾಗಿ ಬಂದಾಗ ಪ್ರಜಾಕೀಯ ಪಕ್ಷದ ನಿಲುವೇನು ಅಂತ ನನಗೆ ಇದುವರೆಗೂ ಅರ್ಥ ಆಗ್ತಾ ಇಲ್ಲ ಸರ್. ಅದಕ್ಕಾಗಿಯೇ ನಾನು ನಿಮ್ಮ ಬಳಿ ಪ್ರಶ್ನೆಯನ್ನು ಮಾಡ್ತಾ ಇರೋದು. ಹಾಗೆ ನನ್ನದೊಂದು ಕೊನೆಯದು ಮಾತು ಸರ್. ಅದು ಮಾತೇನು ಅಂತಂದರೆ, ನೋಡಿ ಸರ್, ಈ ನಮ್ಮ ದೇಶದಲ್ಲಿ ಕೆಲವೊಂದಷ್ಟು ಜನ ಇದ್ದಾರೆ, ಅವರ ದೇಹದ ಮೇಲಿರುವಂತಹ ಬಟ್ಟೆಯನ್ನು ಮಾತ್ರ ನಾವು ಬದಲಾಯಿಸ್ಬೋದು, ಆದರೆ ಆ ದೇಹದ ಒಳಗಿರುವಂತಹ ರಕ್ತವನ್ನು ಎಂದಿಗೂ ಬದಲಾಯಿಸೋಕ್ಕಾಗೋದಿಲ್ಲ ಸರ್. ನೀವು ಇತಿಹಾಸವನ್ನು ನೋಡಿದ್ದೀರಾ, 100ಅಲ್ಲ, 200ಅಲ್ಲ, 500ಅಲ್ಲ, ಸಾವಿರಾರು ರೀತಿಯ ವರ್ಷದ ಇತಿಹಾಸಗಳನ್ನು ನೋಡಿದ್ದೀರಾ. ಈ ರೀತಿಯಾಗಿರಬೇಕಾದ್ರೆ, ಈ ರೀತಿಯಾದಂತಹ ವಿಚಾರಗಳೆಲ್ಲ ತುಂಬಿಕೊಂಡಿರಬೇಕಾದ್ರೆ ಅದು ಯಾವ ರೀತಿಯಾಗಿ ಏನನ್ನ ನಿಲುವನ್ನು ತಗೊಳ್ತೀರಾ ನೀವು ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಕಾಡುವಂತಹ ಪ್ರಶ್ನೆ ಸರ್. ದಯಮಾಡಿ ನನ್ನ ಪ್ರಶ್ನೆಗೆ ನೀವು ಉತ್ತರವನ್ನು ನೀಡ್ತೀರಾ ಅಂತ ನಾನು ನಿರೀಕ್ಷೆಯಲ್ಲಿದ್ದೇನೆ. ಖಂಡಿತವಾಗಿಯೂ ನನಗೆ ಉತ್ತರ ಸಿಗುತ್ತೆ, ಆ ನಂಬಿಕೆಯೂ ಸಹ ನನಗಿದೆ.